ಒಂದು ಶಾಂತ ಸಂಜೆಯ ವೇಳೆ ಒಬ್ಬ ದೋಣಿಗಾರನು ವಿಶಾಲ ನದಿಯಲ್ಲಿ ಒಬ್ಬನೇ ದೋಣಿ ಓಡಿಸುತ್ತಿದ್ದ. ನೀರು ನಿಶ್ಚಲವಾಗಿತ್ತು. ನಿಶ್ಶಬ್ದತೆಯನ್ನು ಮುರಿಯುತ್ತಿದ್ದದ್ದು ದೋಣಿಯ ಓರೆಗಳ ಮೃದುವಾದ ಶಬ್ದ ಮಾತ್ರ. ಅಷ್ಟರಲ್ಲಿ ಅವನ ಕಿವಿಗೆ ಅಳುವಿನ ಧ್ವನಿ ಕೇಳಿಸಿತು. ದುರ್ಬಲ, ಮುರಿದ, ನೋವಿನಿಂದ ತುಂಬಿದ ಅಳಲು. ಅವನು ನದಿತೀರದ ಕಡೆ ನೋಡಿದ. ಎತ್ತರದ ಹುಲ್ಲಿನ ಬಳಿ ಒಂದು ಮೊಸಳೆ ಬಿದ್ದಿತ್ತು. ಅದು ಹಳೆಯ ಮೀನುಗಾರಿಕೆ ಬಲೆಗೆ ಸಿಕ್ಕಿಹಾಕಿಕೊಂಡಿತ್ತು. ಹಗ್ಗಗಳು ಅದರ ದೇಹವನ್ನು ಬಿಗಿಯಾಗಿ ಸುತ್ತಿಕೊಂಡಿದ್ದವು. ಕಣ್ಣಲ್ಲಿ ನೀರು ತುಂಬಿತ್ತು. ಧ್ವನಿ ಕರುಣಾಜನಕವಾಗಿತ್ತು. ಮೊಸಳೆ ಮೃದುವಾಗಿ ಹೇಳಿತು, "ಅಣ್ಣ, ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸು. ಮೀನುಗಾರರು ನನ್ನನ್ನು ಬಲೆಗೆ ಸಿಕ್ಕಿಸಿ ಬಿಟ್ಟು ಹೋದರು. ನಾನು ಚಲಿಸಲಾರೆ, ಸರಿಯಾಗಿ ಉಸಿರಾಡಲಾರೆ. ನನ್ನನ್ನು ಬಿಡಿಸು." ದೋಣಿಗಾರನಿಗೆ ಭಯವಾಯಿತು, ಆದರೆ ಕರುಣೆಯೂ ಮೂಡಿತು. ಅವನು ನಿಟ್ಟುಸಿರು ಬಿಟ್ಟ. ಮೊಸಳೆ ಮತ್ತೆ ಹೇಳಿತು, "ನೀನು ನನ್ನನ್ನು ಬಿಡಿಸಿದರೆ ಈ ನದಿಯ ಮೇಲೆ ಪ್ರಮಾಣ ಮಾಡುತ್ತೇನೆ, ನಿನ್ನನ್ನು ಸದಾ ರಕ್ಷಿಸುತ್ತೇನೆ. ನಿನಗೆ ಎಂದಿಗೂ ಹಾನಿ ಮಾಡಲ್ಲ. ನಿನ್ನ ದಯೆಯನ್ನು ಜೀವನಪೂರ್ತಿ ನೆನಪಿಟ್ಟುಕೊಳ್ಳುತ್ತೇನೆ." ದೋಣಿಗಾರನ ಮನಸ್ಸು ಭಾರವಾಯಿತು. ಇದು ಅಪಾಯಕಾರಿ ಪ್ರಾಣಿ. ಆದರೆ ಇದು ನೋವಿನಲ್ಲಿ ನರಳುತ್ತಿದೆ. ಇದನ್ನು ಹಾಗೇ ಬಿಟ್ಟರೆ ನಿಧಾನವಾಗಿ ಸಾಯುತ್ತದೆ ಎಂದು ಅವನು ಯೋಚಿಸಿದ. ಬಹಳ ಹೊತ್ತಿನ ಮೌನದ ನಂತರ ಅವನು ಕಂಪಿಸುವ ಕೈಗಳಿಂದ ತೀರಕ್ಕೆ ಇಳಿದ. ಬಲೆಯನ್ನು ಕತ್ತರಿಸಿದ. ನಿಧಾನವಾಗಿ ಮೊಸಳೆ ಎದ್ದು ನಿಂತಿತು. ಅದರ ದೇಹ ಬಲಿಷ್ಠ, ಬಹಳ ಶಕ್ತಿಶಾಲಿ. ಅದರ ಕಣ್ಣುಗಳಲ್ಲಿ ಈಗ ದುರ್ಬಲತೆ ಇರಲಿಲ್ಲ, ಅಹಂಕಾರ ಕಾಣಿಸಿತು. ಮೊಸಳೆ ತಲೆ ಆಡಿ ಹೇಳಿತು, "ಧನ್ಯವಾದಗಳು. ನೀನು ಒಳ್ಳೆಯವನು." ಅಂತ ಹೇಳಿ ಅದು ನದಿಗೆ ಜಾರಿ ಒಳಗೆ ಹೋಯಿತು. ಕಣ್ಮರೆಯಾಯಿತು. ದೋಣಿಗಾರ ಮನೆಗೆ ಮರಳಿದ. ಆದರೆ ಅವನ ಮನಸ್ಸು ಅಶಾಂತವಾಗಿತ್ತು. ದಿನಗಳು ಕಳೆದವು. ಒಂದು ಸಂಜೆ ದೋಣಿಗಾರ ಮತ್ತೆ ದೋಣಿ ಓಡಿಸುತ್ತಿದ್ದಾಗ ದೋಣಿಯ ಪಕ್ಕದಲ್ಲಿ ಏನೋ ಚಲನೆಯ ಅನುಭವವಾಯಿತು. ನೋಡಿದರೆ ಅದೇ ಮೊಸಳೆ. ಅದು ಮೌನವಾಗಿ ತುಂಬಾ ಹತ್ತಿರದಿಂದ ದೋಣಿಯನ್ನು ಅನುಸರಿಸುತ್ತಿತ್ತು. ಬಹಳ ಹೊತ್ತು ಅದು ಏನೂ ಮಾತನಾಡಲಿಲ್ಲ. ನೀರು ಇನ್ನೂ ಚಳಿಯಾಗಿ ಅನಿಸಿತು. ಕೊನೆಗೆ ಮೊಸಳೆ ತಲೆ ಎತ್ತಿ ಶಾಂತವಾಗಿ ಹೇಳಿತು, "ನಿನ್ನನ್ನು ಸಾಕಷ್ಟು ದಿನ ರಕ್ಷಿಸಿದೆ. ಈಗ ನಾನು ನಿನ್ನನ್ನು ತಿನ್ನಬೇಕು." ದೋಣಿಗಾರ ಓರೆ ಹೊಡೆಯುವುದನ್ನು ನಿಲ್ಲಿಸಿದ. ದೇಹ ಗಟ್ಟಿಯಾಗಿ ಹಿಮವಾಗಿ ಬಿಟ್ಟಿತು. "ಏನು ಅರ್ಥ?" ಎಂದು ಆತ ನಡುಗುತ್ತ ಕೇಳಿದ. ಮೊಸಳೆ ತಣ್ಣನೆಯ ಧ್ವನಿಯಲ್ಲಿ ಹೇಳಿತು, "ಈಗ ನಾನು ನಿನ್ನನ್ನು ತಿನ್ನುತ್ತೇನೆ." ದೋಣಿಗಾರ ನೋವಿನಿಂದ ಹೇಳಿದ, "ಅಣ್ಣ, ನಾನು ನಿನ್ನ ಜೀವ ಉಳಿಸಿದ್ದೇನೆ. ನೀನು ನನಗೆ ರಕ್ಷಣೆ ಕೊಡುತ್ತೇನೆ ಎಂದು ಮಾತು ಕೊಟ್ಟಿದ್ದೆ. ನೀನು ಅಳಿದ್ದೆ, ಬೇಡಿಕೊಂಡಿದ್ದೆ." ಮೊಸಳೆ ನಿಧಾನವಾಗಿ ಉತ್ತರಿಸಿತು, "ಕಣ್ಣೀರು ಹಸಿವನ್ನು ಬದಲಾಯಿಸುವುದಿಲ್ಲ. ಶಕ್ತಿ ಬಂದ ಮೇಲೆ ವಾಗ್ದಾನಗಳು ನೆನಪಾಗುವುದಿಲ್ಲ.
ದೋಣಿಗಾರ ಬೇಡಿಕೊಂಡ, ದಯವಿಟ್ಟು ಇತರರನ್ನು ಕೇಳಿ ತೀರ್ಪು ಮಾಡಿಸೋಣ. ಅವರು ನಾನು ತಪ್ಪು ಎಂದರೆ ನಾನು ನನ್ನ ವಿಧಿಯನ್ನು ಒಪ್ಪುತ್ತೇನೆ. ಮೊಸಳೆ ಒಪ್ಪಿತು. ಅವರು ನದಿಯಲ್ಲೇ ಮುಂದೆ ಹೋಗಿ ಒಂದು ಮೀನು ಭೇಟಿಯಾದರು. ದೋಣಿಗಾರ ಸಂಪೂರ್ಣ ಕಥೆ ಹೇಳಿದ. ಮೀನು ನಡುಗುತ್ತಾ ಹೇಳಿತು, ನನಗೆ ಮೊಸಳೆಯ ಭಯ. ನಾನು ಅವನ ವಿರುದ್ಧ ಮಾತಾಡಿದರೆ ಅವನು ನನ್ನನ್ನು ತಿನ್ನುತ್ತಾನೆ. ನಾನು ಸಹಾಯ ಮಾಡಲಾರೆ. ಅವರು ಮುಂದೆ ಹೋದರು. ನಂತರ ನೀರಿನ ಬಳಿ ವಿಶ್ರಾಂತಿ ಮಾಡುತ್ತಿದ್ದ ಎಮ್ಮೆ ಅವರನ್ನು ಭೇಟಿಯಾಯಿತು. ದೋಣಿಗಾರ ಮತ್ತೆ ಎಲ್ಲವನ್ನೂ ವಿವರಿಸಿದ. ಎಮ್ಮೆ ಹೇಳಿತು, ಮಾನವರು ನಮ್ಮ ಮೇಲೆ ಅನ್ಯಾಯ ಮಾಡಿದ್ದಾರೆ. ನಿಮ್ಮ ಬಲೆಗಳು ನಮ್ಮನ್ನು ಸಿಕ್ಕಿಹಾಕುತ್ತವೆ. ನಿಮ್ಮ ಲೋಭ ಪ್ರಕೃತಿಯನ್ನು ನೋಯಿಸುತ್ತದೆ. ನಾನು ಮಾನವರನ್ನೇ ತಪ್ಪು ಎನ್ನುತ್ತೇನೆ, ನಾನು ಮೊಸಳೆಯ ಪರ. ದೋಣಿಗಾರ ನಿರಾಶನಾದ. ಕೊನೆಗೆ ಶಾಂತವಾಗಿ ನಿಂತಿದ್ದ ಒಂದು ಕೊಕ್ಕರೆ ಭೇಟಿಯಾಯಿತು. ಕೊಕ್ಕರೆ ಗಮನದಿಂದ ಕೇಳಿತು. ನಂತರ ಹೇಳಿತು, ನನಗೆ ಇನ್ನೂ ಸ್ಪಷ್ಟವಾಗಿಲ್ಲ. ಇದು ಹೇಗೆ ಆಯಿತು ಎಂದು ನಿಖರವಾಗಿ ತೋರಿಸಿ. ಮೊಸಳೆ ನಕ್ಕಿತು. ದೋಣಿಗಾರ ಹಿಂಜರಿದ. ಆದರೆ ಕೊಕ್ಕರೆ ಗಟ್ಟಿಯಾಗಿ ಹೇಳಿತು, ಸತ್ಯಕ್ಕೆ ಪುನರಾವರ್ತನೆಯ ಭಯ ಇರದು. ಹೀಗಾಗಿ ಮೊಸಳೆ ನಿಧಾನವಾಗಿ ನೆಲಕ್ಕೆ ಮಲಗಿತು. ದೋಣಿಗಾರ ಮೊದಲಿನಂತೆ ಬಲೆಯನ್ನು ಮತ್ತೆ ಕಟ್ಟಿದ. ಕೊನೆಯ ಗಂಟನ್ನು ಹಾಕಿದ ಕ್ಷಣದಲ್ಲೇ ಮೊಸಳೆ ಕೋಪದಿಂದ ಸ್ಫೋಟವಾಯಿತು. ಅದು ಬಿರುಸಾಗಿ ತಿರುಗಾಡಿತು, ಹಲ್ಲುಗಳನ್ನು ಚಪ್ಪರಿಸಿತು, ಕಣ್ಣುಗಳಲ್ಲಿ ಬೆಂಕಿ ಹೊತ್ತಿತು. ಕೊಕ್ಕರೆ ರೆಕ್ಕೆಗಳನ್ನು ಚಾಚಿ ಹೇಳಿತು, ಸಾಕು. ಅದು ದೋಣಿಗಾರನ ಕಡೆ ತಿರುಗಿ ಹೇಳಿತು, ಈಗ ನೋಡಿದ್ದೀಯಾ? ನಂತರ ಮೊಸಳೆಯ ಕಡೆ ನೋಡಿ ಹೇಳಿತು, ನೀನು ದುರ್ಬಲನಾಗಿದ್ದಾಗ ಅತ್ತೆ. ಸ್ವತಂತ್ರನಾದ ಮೇಲೆ ಬೆದರಿಕೆ ಹಾಕಿದೆ. ಇದು ಕೃತಜ್ಞತೆ ಅಲ್ಲ, ಇದು ನಿಯಂತ್ರಣವಿಲ್ಲದ ಸ್ವಭಾವ. ಕೊಕ್ಕರೆ ಮುಂದುವರೆಸಿ ಹೇಳಿತು, ಕಣ್ಣೀರು ಉಪಕರಣವಾಗಬಹುದು. ವಾಗ್ದಾನಗಳು ಆಯುಧವಾಗಬಹುದು. ಶಕ್ತಿ ಬಂದಾಗ ನಿಜವಾದ ಉದ್ದೇಶ ಹೊರಬರುತ್ತದೆ. ದೋಣಿಗಾರ ಭಯದಿಂದ ತಾನು ಮಾತ್ರ ಬಲೆಯನ್ನು ಬಿಡಿಸಿಕೊಂಡ, ಮೊಸಳೆಯನ್ನು ಅಲ್ಲ. ತಕ್ಷಣ ದೋಣಿಯನ್ನು ನದಿಯೊಳಗೆ ತಳ್ಳಿದ. ವೇಗವಾಗಿ ದೋಣಿ ಓಡಿಸಿ ದೂರ ಸರಿದ. ಹಿಂದಿನಿಂದ ಮೊಸಳೆ ಕೋಪದಿಂದ ಗರ್ಜಿಸಿತು. ಆದರೆ ದೋಣಿಗಾರ ಹಿಂದಿರುಗಿ ನೋಡಲಿಲ್ಲ. ಪ್ರಿಯ ಸ್ನೇಹಿತರೆ, ಪ್ರತಿ ಅಳುವೂ ನಿರಪರಾಧವಲ್ಲ. ಪ್ರತಿ ಕಣ್ಣೀರು ಸತ್ಯವಲ್ಲ. ಇತರರಿಗೆ ಸಹಾಯ ಮಾಡುವುದು ಮಹಾನ್ ಗುಣ. ಆದರೆ ಬುದ್ಧಿಯಿಲ್ಲದ ಸಹಾಯ ಅಪಾಯಕರ. ಕೆಲವರು ಶಕ್ತಿ ಇಲ್ಲದಾಗ ಮಾತ್ರ ಅಳುತ್ತಾರೆ. ಶಕ್ತಿ ಮರಳಿದಾಗ ಅವರ ನಿಜ ಸ್ವಭಾವ ಮಾತಾಡುತ್ತದೆ. ದಯೆ ಎಚ್ಚರಿಕೆಯೊಂದಿಗೆ ನಡೆಯಬೇಕು. ಕರುಣೆ ಗಡಿಗಳೊಂದಿಗೆ ಇರಬೇಕು. ಏಕೆಂದರೆ ಜೀವನದಲ್ಲಿ ಕಣ್ಣೀರು ಉಪಕರಣವಾಗಬಹುದು ಮತ್ತು ಶಕ್ತಿ ಯಾವಾಗಲೂ ಉದ್ದೇಶವನ್ನು ಬಹಿರಂಗಪಡಿಸುತ್ತದೆ.